ಕುಕಿಂಗ್ ಚಾನೆಲ್ಗೆ ಸ್ವಾಗತ. ಇವತ್ತು ಸ್ವೀಟ್ ಕಾರ್ನ್ ಪಾಲಕಿನ ಗ್ರೇವಿ ಮಾಡೋಣ. ಇದು ಪರೋಟ, ರೊಟ್ಟಿ, ಚಪಾತಿ ಎಲ್ಲದಕ್ಕೂ ಚೆನ್ನಾಗಿರುತ್ತೆ. ನಾಲ್ಕು ಸ್ಪೂನು ಆಯಿಲು, ಸಾಸಿವೆ. ನೋಡಿ, ಸಾಸಿವೆ ಸಿಡಿತೈತೆ. ಸ್ವಲ್ಪ ಜೀರಿಗೆ, ಈರುಳ್ಳಿ ಚಿಕ್ಕದಾಗಿ ಹೆಚ್ಚಿರೋದು ಈರುಳ್ಳಿ, ಸ್ವಲ್ಪ ಕರ್ಬೇವಿನ ಸೊಪ್ಪು, ಸ್ವಲ್ಪ ಬಾಡ್ತಾ ಇದ್ದಂಗೆನೆ ಎರಡು ದಪ್ಪದಾಗಿರೋದು ಎರಡು ಟೊಮೊಟೊ ಹಣ್ಣು. ಇದಕ್ಕೆ ಖಾರಕ್ಕೆ ಬೇಕಾಗಿರೋದು ಒಂದು ಕಟ್ಟು ಇದು, ಒಂದು ಕಟ್ಟು ಪಾಲಕ್ಕು, ನಾಲ್ಕು ಐದು ಹಸಿಮೆಣಸಿನಕಾಯಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದು ಗೆಡ್ಡೆ ಬೆಳ್ಳುಳ್ಳಿ, ಸ್ವಲ್ಪ ಶುಂಠಿ. ಇದು ಚೆನ್ನಾಗಿ ಪೇಸ್ಟ್ ಮಾಡ್ಕೋಬೇಕು. ನೋಡಿ, ಈ ಥರ ಸ್ವಲ್ಪ ಐವತ್ತು ಪರ್ಸೆಂಟು ಈರುಳ್ಳಿ ರೋಸ್ಟ್ ಆದರೆ ಎರಡು ಹೆಚ್ಚಿಟ್ಕೊಂಡಿದ್ವಲ್ಲ ದಪ್ಪ ಟೊಮೊಟೊ ಹಣ್ಣು, ಅದನ್ನು ಇದು ಒಂದು ಸ್ವಲ್ಪ ಎಣ್ಣೆಯಲ್ಲೇ ಬಾಡಿಸ್ಕೋಬೇಕು. ಇದಕ್ಕೆ ಒಂದು ಚಿಟಿಕೆ ಅರಿಶಿನ, ಜಾಸ್ತಿ ಹಾಕ್ಬಾರ್ದು ಅರಿಶಿನ, ಆ ಗ್ರೀನ್ ಕಲರ್ ಹೋಗ್ಬಿಡುತ್ತೆ. ಸ್ವಲ್ಪ ಬಾಡಿದ ನಂತರ ಪೇಸ್ಟ್ ಮಾಡಿ ಇಟ್ಕೊಂಡಿದ್ವಲ್ಲ ಪಾಲಾಕು, ಕೊತ್ತಂಬರಿ, ಶುಂಠಿ, ಬೆಳ್ಳುಳ್ಳಿ, ಹಸಿಮೆಣಸಿನ್ಕಾಯಿ, ಈ ಪೇಸ್ಟ್ನ ಹಾಕೋದು. ಇದು ಚೆನ್ನಾಗಿ ಎಣ್ಣೆಯಲ್ಲಿ ಚೆನ್ನಾಗಿ ಬಾಡಬೇಕು. ಅಷ್ಟು ಕಲ್ಲುಪ್ಪು. ನೋಡಿ, ಇಷ್ಟು ಕುದ್ದಿದೆ. ಈಗ ಸ್ವೀಟ್ ಕಾರ್ನ್ ಹಾಕೋಣ. ಇದು ಮಕ್ಕಳಿಗೆ ತುಂಬ ಇಷ್ಟ ಆಗುತ್ತೆ. ಮತ್ತು ಚಪಾತಿ, ಪರೋಟ ತುಂಬ ಚೆನ್ನಾಗೈತೆ. ಒಂದು ಬೌಲು ಗಟ್ಟಿ ಮೊಸರು. ಎಷ್ಟು ಚೆನ್ನಾಗಿದೆ ನೋಡಿ, ಗ್ರೀನ್. ಮಕ್ಳುಗಳಿಗೆ ತುಂಬ ಇಷ್ಟ ಆಗುತ್ತೆ. ಇದೊಂದು ಹತ್ತು ನಿಮಿಷ ಈಗ ಹಾಕಿದ್ದೀವಲ್ವಾ ಸ್ವೀಟ್ ಕಾರ್ನು, ರುಚಿ ಬರುತ್ತೆ. ನೋಡಿ, ಒಂದ್ಸಲ ಟ್ರೈ ಮಾಡಿ, ರುಚಿ ನೋಡಿ, ಒಂದು ಕಮೆಂಟ್ ಮಾಡಿ, ಒಂದು ಲೈಕ್ ಮಾಡಿ. ನಿಮ್ಗೆ ಇಷ್ಟ ಆದರೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನಮ್ಮ ಚಾನಲ್ನ. ನೋಡಿ, ಟೇಸ್ಟ್ ನೋಡಿಬಿಟ್ಟು ಒಂದು ಕಮೆಂಟ್ ಹಾಕಿ. ಸ್ವೀಟ್ ಕಾರ್ನ್ ಪಾಲಕಿನ ಗ್ರೇವಿ ಇದೆಲ್ಲ ನೋಡಿ, ಪರೋಟ ಜೊತೆಲಿ ಮಾಡಿದ್ದೀನಿ ನಾನು ಪಾಲಕಿನ ಸ್ವೀಟ್ ಕಾರ್ನಿನ ಗ್ರೇವಿ.